ಎಪ್ಪತ್ತರ ಹರೆಯದ ಡಾಕ್ಟರ್ ರಾಮಚಂದ್ರ ಶರ್ಮಾ ಕನ್ನಡ ನವ್ಯ ಸಾಹಿತ್ಯದ ಪ್ರವರ್ತಕರಲ್ಲೊಬ್ಬರು. ಕಳೆದ ಐದು ದಶಕಗಳಿಂದಲೂ ಕಾವ್ಯ, ಕಥೆ, ನಾಟಕ, ಪ್ರಬಂಧ, ವಿಮರ್ಶೆ, ಅನುವಾದ, ಇಂಗ್ಲಿಷ್ನಲ್ಲಿ ಕೃತಿ ರಚನೆ ಹೀಗೆ ಸಾಹಿತ್ಯದ ಹಲವು ಪ್ರಕಾರಗಳಲ್ಲಿ ಕೃಷಿಗೈದಿರುವ ಶರ್ಮಾ ಕಾವ್ಯವನ್ನೇ ತಮ್ಮ ಮುಖ್ಯ ಧರ್ಮವನ್ನಾಗಿರಿಸಿಕೊಂಡವರು. ಶರ್ಮರ ಪೂರ್ವಿಕರು ಬೆಂಗಳೂರು ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬೋಗಾದಿ ಊರಿನವರು. ಮುಂಬಯಿಯ ಮುಂಬೈಯಲ್ಲಿ ನೆಲೆಸಿದ್ದ ತಂದೆ ಚಂದ್ರಶೇಖರ್ ಶರ್ಮಾ ಹತ್ತೊಂಬತ್ತು ನೂರ ತೊಂಬತ್ತರಿಂದ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಪ್ರಬೋಧಕ ಪತ್ರಿಕೆ ಸಂಪಾದಕರು. ಎ ಎನ್ ಮೂರ್ತಿರಾಯರ ಆಷಾಢಭೂತಿ, ಕುವೆಂಪು, ಬೇಂದ್ರೆ ಅವರ ಮೊದಲ ಕೆಲವು ಕವನಗಳನ್ನು ಪ್ರಕಟಿಸಿದ ಈ ಮಾಸಪತ್ರಿಕೆ ಕಾರ್ಯನಿರ್ವಹಿಸಿದ್ದು ಎರಡು ವರ್ಷ ಮಾತ್ರ. ತಂದೆ ಸತ್ತಾಗ ಬಿಟ್ಟಿದ್ದು ಸಾಲ. ಜೊತೆಗೆ ಒಂದು ಕೋಣೆ ತುಂಬ ಇಂಗ್ಲಿಷ್, ಕನ್ನಡ ಪುಸ್ತಕ. ತಂದೆ ಸತ್ತು ನಾನು ಸಂಪಾದಿಸುವ ತವಕ. ನಡುವಣ ಹದಿನೈದು ವರ್ಷ ತನ್ನನ್ನು ಅಕ್ಕ ಹಾಗೂ ತಂದೆ ಸತ್ತು ತಿಂಗಳೊಳಗೇ ಹುಟ್ಟಿದ ತಂಗಿಯನ್ನು ಸಾಕಲು ಬಡ ವಿಧವೆ ತಾಯಿ ಪಟ್ಟ ಪಾಡು ಪಾಡನ್ನು ಮುಚ್ಚಿಡುವುದೇ ವಾಸಿ ಎನ್ನುವ ಶರ್ಮರ ವಿದ್ಯಾಭ್ಯಾಸ ನಡೆದದ್ದು ಬೆಂಗಳೂರು, ಮೈಸೂರುಗಳಲ್ಲಿ. ಸ್ಕೂಲಿನ ಚರಿತ್ರೆ ಪುಸ್ತಕದೊಳಗೆ ಇಂಗ್ಲಿಷ್ ಕಾದಂಬರಿ ಹುದುಗಿಸಿಕೊಂಡು ಓದುತ್ತಿದ್ದ ಅಕ್ಕ ಶರ್ಮರಿಗೆ ಓದುವ ಹುಚ್ಚು ಹಿಡಿಸಿದವಳು. ಶರ್ಮರ ಬಾಳಿನಲ್ಲಿ ಮಹತ್ವದ ಪಾತ್ರ ವಹಿಸಿದವರು ತಂದೆಯನ್ನು ದತ್ತಕ್ಕೆ ತೆಗೆದುಕೊಂಡಿದ್ದ ಮಂಚೇನಹಳ್ಳಿ ಸೀತಾರಾಮಯ್ಯನವರು. ಬೆಂಗಳೂರಿನಲ್ಲಿ ಓದುತ್ತಿದ್ದ ಶರ್ಮರಿಗೆ ಪ್ರತಿ ತಿಂಗಳು ಹತ್ತು ರೂಪಾಯಿ ತಪ್ಪದೇ ಕಳಿಸುತ್ತಿದ್ದ ಈ ತಾತ ಕೊನೆಗೆ ಬಲಿಯಾದದ್ದು ಪಾರ್ಶ್ವವಾಯುವಿಗೆ. ಎಡೆಬಿಡದೆ ಕಾಡಿದ ಈ ತಾತನ ನೆನಪಿನ ಫಲವೇ ಕನ್ನಡದ ಅತ್ಯುತ್ತಮ ಕಥೆಗಾರರಲ್ಲೊಂದಾದ ಶರ್ಮರ ಬೆಳಗಾಯಿತು ಎಂಬ ಕೃತಿ. ಕನ್ನಡ ಸಾಹಿತ್ಯದಲ್ಲಿ ವಿಶಿಷ್ಟ ಸ್ಥಾನ ಪಡೆದಿರುವ ಶರ್ಮರು ಇಂಗ್ಲಿಷ್ ಹಾಗೂ ಕನ್ನಡ ಎಂ ಎ ಪದವೀಧರರಲ್ಲ. ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ ಓದಿ ವಿಜ್ಞಾನ ಪದವಿ ಗಳಿಸಿದವರು. ಚಿಕ್ಕಪ್ಪ ಎಂ ವಿ ಸಿ ಅವರ ಶಿಫಾರಸ್ಸಿನ ಮೇಲೆ ಸಾಹಿತ್ಯ ಪರಿಷತ್ತಿನಲ್ಲಿ ಕನ್ನಡ ಇಂಗ್ಲಿಷ್ ನಿಘಂಟಿನ ಕಚೇರಿ ಕನಿಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಶರ್ಮರು ಅಲ್ಲಿ ಕಂಡದ್ದು B M Shri, K M Raghavachar, M R Shri L Gundappa ಮುಂತಾದ ಸಾಹಿತ್ಯದ ದಿಗ್ಗಜಗಳನ್ನು. ಪರಿಷತ್ತಿನ ಆಶ್ರಯದಲ್ಲಿ ಒಮ್ಮೆ ಬೇಂದ್ರೆ ನಡೆಸಿದ ಆಶುಕವಿತಾ ಸ್ಪರ್ಧೆಯಲ್ಲಿ ಶರ್ಮರಿಗೆ ದಕ್ಕಿದ್ದು ಪ್ರಥಮ ಬಹುಮಾನ. ಭವಿಷ್ಯದ ಉಜ್ವಲ ಕವಿಗೆ ಎಂದು ಬೇಂದ್ರೆ ಹರಸಿ ಬರೆದುಕೊಟ್ಟ ಡೈರಿ ಇಂದೂ ಶರ್ಮರ ಅಮೂಲ್ಯ ಆಸ್ತಿ. ರೋಜ ಸರೋಜ ಅಂದು ಬರೆದ ಆಶುಕವಿತೆ ಅವರ ಮುಂದಿನ ಕಾವ್ಯ ಲೋಕಕ್ಕೆ ನಾಂದಿ ಹಾಡಿತು. ಹದಿನೆಂಟನೇ ವಯಸ್ಸಿನಲ್ಲಿ ಪ್ರತಿಯೊಬ್ಬ ಕವಿಯೂ ಕಮ್ಯುನಿಸ್ಟ್ ಆಗಿರಲೇಬೇಕು ಎನ್ನುವ ಶರ್ಮರ ಪ್ರಥಮ ಕವನ ಸಂಕಲನ ಹೃದಯಗೀತ. ಅದಕ್ಕೆ ಮುನ್ನುಡಿ ಬರೆದು ಶುಭ ಹಾರೈಸಿದವರು ಕವಿ ಗೋಪಾಲಕೃಷ್ಣ ಅಡಿಗರು. ಪದ್ಮಾ ಬೆಳವಾಡಿಯವರನ್ನು ಬಾಳಸಂಗಾತಿಯನ್ನಾಗಿ ಮಾಡಿಕೊಂಡ ಶರ್ಮಾ ಬಿ ಎಡ್ ಪದವಿಯಲ್ಲಿ ರ್ಯಾಂಕ್ ಪಡೆದು ಮಹಾರಾಜರಿಂದ ಬಂಗಾರದ ಪದಕ ಸ್ವೀಕರಿಸಿದರೂ ಉದ್ಯೋಗವಿಲ್ಲದೆ ಪರದಾಡುವಂತಹ ಪರಿಸ್ಥಿತಿ. ಉದ್ಯೋಗ ಅರಸಿ ವಿದೇಶಕ್ಕೆ ಪ್ರಯಾಣ.
ಇಥಿಯೋಪಿಯಾ, ಇಂಗ್ಲೆಂಡ್, ಜಾಂಬಿಯಾ, ಮಲಾವಿ ಹೀಗೆ ಹಲವು ದೇಶಗಳಲ್ಲಿ ಸಂಚಾರ. ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಣೆ. ಇಂಗ್ಲೆಂಡ್ನಲ್ಲಿದ್ದಾಗ ವಲಸೆ ಹೋದ ಭಾರತದ ಮಕ್ಕಳ ಬುದ್ಧಿಮಟ್ಟದ ಬಗ್ಗೆ ಪ್ರಬಂಧ ಬರೆದು ಲಂಡನ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಗಳಿಕೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಕಾಲ ವಿದೇಶಗಳಲ್ಲಿ ದುಡಿದರೂ ಶರ್ಮರಿಗೆ ಹುಟ್ಟು ನೆಲದ ಸೆಳೆತ. ಫಲವಾಗಿ ಕರ್ನಾಟಕಕ್ಕೆ ಮರಳಿ ಬಂದು ಬೆಂಗಳೂರಿನಲ್ಲಿ ವಾಸ. ನನ್ನ ಕಾವ್ಯದಲ್ಲಿ ಹೆಚ್ಚುಕಮ್ಮಿ ನಾನು ನೋಡಿದ ಪ್ರಪಂಚದ ಭಾಗಗಳು ಇಮೇಜ್ ಆಗಿ ಬಂದಿವೆ ಎನ್ನುವ ಶರ್ಮರ ಕಾವ್ಯಗಳಲ್ಲಿ ಕೇವಲ ವಿದೇಶಿ ಮಾತ್ರವಲ್ಲ, ಭಾರತದ ಪುರಾಣ, ಸಂಸ್ಕೃತಿ, ಪ್ರತಿಮೆಗಳನ್ನೂ ಸಮೃದ್ಧವಾಗಿ ಕಾಣಬಹುದು. ಹೃದಯಗೀತ ದಿಂದ ದೆಹಲಿಗೆ ಬಂದ ಹೊಸ ವರ್ಷ ದವರೆಗೆ ಏಳು ಕವನ ಸಂಕಲನಗಳು, ನಾಲ್ಕು ಕಥಾ ಸಂಕಲನಗಳು, ಐದು ನಾಟಕಗಳು, ಕಾರಂಜಿ, ಪ್ರತಿಭಾ ಸಂದರ್ಶನ, ಈ ಶತಮಾನದ ನೂರು ಇಂಗ್ಲಿಷ್ ಕವಿತೆಗಳು, ಅಲ್ಲದೆ ಇಂಗ್ಲಿಷ್ನಲ್ಲಿ ಫ್ರಮ್ ಕಾವೇರಿ ಟು ಗೋದಾವರಿ. ಪತ್ನಿ ಪದ್ಮಾ ಜೊತೆಗೂಡಿ ಮಾಸ್ತಿ ಅವರ ಚಿಕ ವೀರರಾಜೇಂದ್ರ, ಯಶವಂತ ಚಿತ್ತಾಲರ ಹದಿಮೂರು ಕಥೆ ಇಂಗ್ಲಿಷಿಗೆ ಅನುವಾದ. ಇವು ಅವರ ಕೆಲವು ಮುಖ್ಯ ಕೃತಿಗಳು. ಸೆರಗಿನ ಕೆಂಡ ನಾಟಕಕ್ಕೆ ಭಾರತ ಸರ್ಕಾರದ ಪ್ರಶಸ್ತಿ, ನೆರಳು ನಾಟಕಕ್ಕೆ ಕರ್ನಾಟಕ ಸರ್ಕಾರ ಪ್ರಶಸ್ತಿ, ಅಲ್ಲದೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರುವ ಡಾ. ಶರ್ಮಾ ಎಪ್ಪತ್ತರ ಹರೆಯದಲ್ಲೂ ಹೇಳುವ ಮಾತು, ದೇವರ ಅಗತ್ಯವೇ ಇಲ್ಲದ ಮಾನವೀಯ ಮೌಲ್ಯಗಳೇ ಆಧಾರವಾದ ಸಾಮೂಹಿಕ ಧರ್ಮವೊಂದಕ್ಕೆ ಹುಡುಕಾಟ ನಡೆಸುತ್ತಿದ್ದೇನೆ.